ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿರುವಂತಹ ಮೂರು ಜಾತಿಯ ಮನಿ ಪ್ಲ್ಯಾಂಟನ್ನು ನಿಮಗೆ ಪರಿಚಯ ಮಾಡಿಕೊಡುವಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನೀಗ ತೋರಿಸ್ತಿರುವಂಥದ್ದು ಹಸಿರು ಬಣ್ಣದ money plant. ಹಾಗೆ ಕೆಳಗೆ ನೋಡ್ಬೋದು ನೀವು ಎರಡು ಜಾತಿಯ money plant ಉಂಟು. ಟೋಟಲ್ ಆಗಿ ನಮ್ಮ ಮನೆಯಲ್ಲಿ ಮೂರು ಜಾತಿಯ money plant ಉಂಟು. ಮನಿ ಪ್ಲ್ಯಾಂಟನ್ನು ಬೆಳೆಸೋದು ಎಂತಕ್ಕೆ ಅಂತ ಹೇಳಿದರೆ ಮನೆಯಲ್ಲಿ ಹಣದ ವೃದ್ಧಿಯಾಗಲಿ ಅಂತ ಹೇಳಿ ಇದರ ಉದ್ದೇಶದಿಂದ ಎಲ್ಲ ಮನೆಯಲ್ಲಿ ಸಹ ಮನಿ ಪ್ಲ್ಯಾಂಟನ್ನು ನೆಡೋದುಂಟು. ಹಾಗೆ ಕೆಲವರು ಮನೆಗೆ ಚಂದ ಕಾಣಲಿ ಹಾಗೆ ಇಂಡೋರ್ ಪ್ಲ್ಯಾಂಟ್ ಆಗಿ ಇದನ್ನು ಬಳಸೋದುಂಟು. ಮೇಯ್ನಾಗಿ ಹೇಳಬೇಕು ಅಂತಂದರೆ ಈ money plant ಗಾಳಿಯನ್ನು ಶುದ್ಧ ಮಾಡುವಲ್ಲಿ ಇದು ಸಹಾಯ ಮಾಡ್ತದೆ. ಹಾಗಾಗಿ ಮನೆಯ ಒಳಗೆ ನೆಡೋದ್ರಿಂದ ಅಶುದ್ಧವಾದಂತಹ ಗಾಳಿಯನ್ನು ಶುದ್ಧ ಮಾಡಿ ನಮಗೆ ಒಳ್ಳೆಯ ಆಮ್ಲಜನಕವನ್ನು ಅದು ಕೊಡ್ತದೆ. ಹಾಗೆಯೇ ಮನೆಯಲ್ಲಿ ಮನಿ ಪ್ಲ್ಯಾಂಟನ್ನು ನೆಡೋದ್ರಿಂದ ಮನೆಯಲ್ಲಿ ಯಾವ ರೀತಿಯಾಗಿ ಹಣದ ಹರಿವು ಹೋಗ್ತಾ ಉಂಟು, ಅಂದರೆ ಯಾವ ರೀತಿ ಹಣ ಉಂಟು ಅಂತ ಹೇಳಿ ನಾವು ಅದನ್ನು ತಿಳ್ಕೊಳ್ಬೋದು. money plant ಹಚ್ಚ ಹಸಿರಾಗಿಯೇ ಉಂಟು ಅಂತ ಹೇಳಿದರೆ ಆ ಮನೆಯಲ್ಲಿ ಹಣದ ಸಮಸ್ಯೆ ಇಲ್ಲ ಅಂತ ಅರ್ಥ. ಇವಾಗ ಹಳದಿ ಆಯಿತು ಅಂತಂದರೆ ಆ ಮನೆಯಲ್ಲಿ ಏನೋ ಸಮಸ್ಯೆ ಉಂಟು ಅಂತ ಅರ್ಥ. ಹಾಗಾಗಿ ಅದನ್ನು ತಿಳ್ಕೊಳ್ಳಿಕ್ಕೋಸ್ಕರ ಕೆಲವರು ಮನೆಯಲ್ಲಿ ಮನಿ ಪ್ಲ್ಯಾಂಟನ್ನು ನೆಡೋದುಂಟು. ಮನಿ ಪ್ಲ್ಯಾಂಟಿಗೆ ತುಂಬ ಕೇರ್ ಬೇಕು ಅಂತಿಲ್ಲ, ಎಲೆಗಳು ಹಳದಿ ಆಯಿತು ಅಂತಂದರೆ ಎಲೆಗಳನ್ನು ತೆಗಿಬೇಕಾಗ್ತದೆ. ಹಾಗೆಯೇ money plant ಯಾವತ್ತೂ ಕೂಡ ನೇರವಾಗಿ ಬೆಳಿಬೇಕು, ಯಾವತ್ತೂ ಅದನ್ನು ಬಾಗದ ಹಾಗೆ ನೋಡ್ಕೊಳ್ಬೇಕಾಗ್ತದೆ. ನಾವು ಇದನ್ನು ಪ್ಲಾಸ್ಟಿಕಲ್ಲಿ ಹಾಕಿ ನೆಟ್ಟಿದ್ದೇವೆ. ಅದಕ್ಕೆ garden ಸಾಯಿಲ್, ಹಾಗೆಯೇ ಸುಟ್ಟ ಮಣ್ಣು, ಹಾಗೆಯೇ ದನದ ಗೊಬ್ಬರದ ಹುಡಿಯನ್ನು ಹಾಕಿ ನಾವು ಈ ಗಿಡವನ್ನು ಬೆಳೆಸಿದಂಥದ್ದು. ಗಿಡವನ್ನು ಸಣ್ಣದಾಗಿ ಕಟ್ ಮಾಡಿ ಮಣ್ಣಿನಲ್ಲಿ ನೇರವಾಗಿ ನೆಡ್ಬೋದು. ಅದಲ್ಲದೆ ನೀರಿನಲ್ಲಿ ಸಹ ಇದನ್ನು ನಾವು ಬೆಳೆಸ್ಬೋದು. ನೀರಿನಲ್ಲಿ ಸಣ್ಣದಾಗಿ ಕಟ್ ಮಾಡಿ ನೀರಿನಲ್ಲಿ ಇಟ್ಟರೆ ಅತಿ ವೇಗವಾಗಿ ಅದು ಬೇರನ್ನು ಕೊಡ್ತದೆ. ಮತ್ತು ನಾವು ಅದನ್ನು ಮಣ್ಣಿನಲ್ಲಿ ನೆಟ್ಟು ಚೆನ್ನಾಗಿ ಬೆಳೆಸ್ಬೋದು. ಮುಖ್ಯವಾಗಿ ಎಂತ ಹೇಳಬೇಕು ಅಂತಂದರೆ ಮನಿ ಪ್ಲ್ಯಾಂಟಿಂದ ಹಣ ಬರ್ತದೆ ಅಂತ ಹೇಳಿ ಎಲ್ಲರೂ ಮನೇಲಿ ನೆಡ್ತೇವೆ. ಆದರೆ ಅದನ್ನು ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ನೆಡಬೇಕು ಅಂತ ಹೇಳಿ ಗೊತ್ತಿರೋದಿಲ್ಲ. ಮನಿ ಪ್ಲ್ಯಾಂಟನ್ನು ಬೆಳೆಸುವಾಗ ಅದು ಹಚ್ಚ ಹಸಿರಾಗಿರಬೇಕು. ಹಳದಿಯ ಆ ಬಣ್ಣದ ಎಲೆಗಳು ಬಂತು ಅಂತಂದರೆ ಅಂತಹ ಎಲೆಗಳನ್ನು ತೆಗೆದು ಬಿಸಾಡಬೇಕಾಗ್ತದೆ. ಇದನ್ನು ನೀರಿನಲ್ಲಿ ಸಹ ಬೆಳೆಸ್ಬೋದು, ಹಾಗೆ ಪಾಟಲ್ಲಿ ಸಹ ಬೆಳೆಸ್ಬೋದು. ಉತ್ತರ ಪೂರ್ವ ದಿಕ್ಕಿನ ನಡುವೆ ಅಂದರೆ ಈಶಾನ್ಯ ದಿಕ್ಕಿನಲ್ಲಿ ಮನಿ ಪ್ಲ್ಯಾಂಟನ್ನು ಬೆಳೆಸಬಾರ್ದು ಅಂತ ಹೇಳ್ತಾರೆ. ಹಾಗೆಯೇ ಆಗ್ನೇಯ ದಿಕ್ಕಿನಲ್ಲಿ ಗಣಪತಿಯ ಅನುಗ್ರಹ ಇರೋದ್ರಿಂದ ಮನಿ ಪ್ಲ್ಯಾಂಟನ್ನು ಆಗ್ನೇಯ ದಿಕ್ಕಿನಲ್ಲಿ ಬೆಳೆಸಬೇಕು ಅಂತ ಹೇಳ್ತಾರೆ. ಮನೆಯ ಹೊರಗಡೆ ಬೆಳೆಸುವುದಕ್ಕಿಂತ ಮನೆಯ ಒಳಗಡೆ ಮನಿ ಪ್ಲ್ಯಾಂಟನ್ನು ಬೆಳೆಸೋದು ಉತ್ತಮ. ಆದರೆ ನಾವು ಮನೆಯ ಒಳಗಡೆ ಅಂತಹ ವ್ಯವಸ್ಥೆ ಇಲ್ಲದ ಕಾರಣ ಮನೆಯ ಹೊರಗಡೆ ಆಗ್ನೇಯ ದಿಕ್ಕಿನಲ್ಲಿ ಈ ಮನಿ ಪ್ಲ್ಯಾಂಟನ್ನು ಬೆಳೆಸಿದ್ದೇವೆ. ಮನಿ ಪ್ಲ್ಯಾಂಟಿಗೆ ತೆಂಗಿನ ನಾರಿನ ಆಧಾರವನ್ನು ಕೊಟ್ಟು ಅದನ್ನು ಬೆಳೆಸಿದಂಥದ್ದು. ಹಾಗಾಗಿ ಆ ಬೇರುಗಳು ಆ ನಾರಿನಲ್ಲಿ ಬೇರುಗಳು ಹಿಡಿದಿಟ್ಟುಕೊಂಡು ನೇರವಾಗಿ ಎತ್ತರವಾಗಿ ಇದರ ಆಧಾರದಿಂದ ಬೆಳೀತದೆ. ನಾನೀಗ ತೋರಿಸ್ತಾ ಇರೋದು ಹಸಿರು ಬಣ್ಣ, ಹಾಗೆಯೇ ಅದರಲ್ಲಿ ವೈಟ್ ಕಲರ್ ಇರುವಂಥದ್ದು. ಈಗ ನಾನು ತೋರಿಸ್ತಾ ಇರೋದು ಹಸಿರು ಬಣ್ಣ, ಅದರಲ್ಲಿ ಯೆಲ್ಲೋ ಕಲರ್ನ ಪ್ಯಾಚಸ್ ಇರುವಂಥದ್ದು. ಇದು ಮೂರನೇ ಥರದ್ದು. ಇದರಲ್ಲಿ ನೀವು ಬೇರು ನೋಡ್ಬೋದು, ಈ ಬೇರುಗಳು ಬರುವಂಥದ್ದು. ಇಲ್ಲಿಂದ ನಾವು ಕಟ್ ಮಾಡಿ ನೀರಿನಲ್ಲಿ ಸಹ ಬೆಳೆಸ್ಬೋದು ಇದನ್ನು, ಹಾಗೆಯೇ ಮಣ್ಣಿನಲ್ಲಿ ಸಹ ಬೆಳೆಸ್ಬೋದು.
ನಾವು ಈ ಬಳ್ಳಿ ಉಂಟಲ್ಲ, ಅದನ್ನು ಈ ನೋಡ್ಬೋದು ನೀವು, ಇಲ್ಲಿ ನಾರು ಉಂಟಲ್ಲ, ಅದಕ್ಕೆ ನಾವು ಕಟ್ಟಿರ್ತೇವೆ. ಸೊ ಈ ನಾರುಗಳು ಆ ಬೇರಿನ ಒಳಗಡೆ ಹೋಗಿ ಆಧಾರವಾಗಿ ಇಟ್ಕೊಂಡು ಅದು ಎತ್ತರವಾಗಿ ಬೆಳೆಯುವಂಥದ್ದು. ಮನಿ ಪ್ಲ್ಯಾಂಟನ್ನು ಮನೆಯ ಒಳಗೆ ಬೆಳೆಸೋದ್ರಿಂದ ಆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗ್ತದೆ. ಸೊ ಮನೆಯಲ್ಲಿ ಶಾಂತಿ ಇರ್ತದೆ ಅಂತ ಹೇಳುವಂಥ ಒಂದು ನಂಬಿಕೆ. ವಾಸ್ತುಶಾಸ್ತ್ರದ ಪ್ರಕಾರ ಹಣದ ಆ ಸಮಸ್ಯೆಯನ್ನು ಗುರುತಿಸಲಿಕ್ಕೋಸ್ಕರ ಈ ಮನಿ ಪ್ಲ್ಯಾಂಟನ್ನು ಬಳಸ್ಬೋದು ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿರುವಂತಹ 3 ಜಾತಿಯ ಮನಿ ಪ್ಲ್ಯಾಂಟನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ನಿಮ್ಮ ಮನೆಯಲ್ಲಿ ಬೇರೆ ಜಾತಿಯ ಮನಿ ಪ್ಲ್ಯಾಂಟ್ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.